ಹ್ಞೂ ನೋಡುವ, ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಜಾಲರಿ, ಆಮೇಲೆ ಕರಳು, ಒಣ ಕೋಳಿದು ಕರಳು, ಚಿಕನ್ ಅಂಗಡೀಲಿ ಅಂಗಡಿ ಫೇಸ್ ಇವರಿಬ್ಬರು ಸೇರ್ಕೊಂಡು ಏಡಿ ಹಿಡಿಯಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ
ನೋಡೋಣ ಅದೆಷ್ಟು ಏಡಿ ಹಿಡಿತೀವಿ ಗೊತ್ತಿಲ್ಲ. ಬನ್ನಿ ನೋಡುವ, ನಡೀರಿ.
ಇಟ್ಕೊ ಬರ್ರ ಬರ್ರಿ ಬರ್ರ.
ಓಕೆ, ಅಲ್ಲಿ ಚಾನಲ್ ಹತ್ರ ಸಿಗೋಣ, ಬಾಯ್. ಅಪ್ಪ ನೋಡ್ರಿ, ಸ್ಪಾಟಿಗೆ ಬಂದಾಯಿತು. ಕಳ್ಳು, ಕೋಳಿದು ಕಳ್ಳು, ಕೋಳಿ ಕಟ್ಟಾಯಿತು. ಒಂದು ನಿಮಿಷ. ಕಳ್ಳಿಲ್ಲಿ ಈಗ ಈ ಥರ ಸಿಕ್ಸ್ಬಿಡೋದು. ಶಿಕಾರಿ ಆಗ್ಲಪ್ಪ, ಒಳ್ಳೆ ಶಿಕಾರಿ ಆಗಲಿ ಅಂತ ಹೇಳ್ಬಿಟ್ಟು. ಯಾಕೋ ಜಾಗ ಸರಿ ಆಗ್ತಿಲ್ಲ, ಒಂದು ನಿಮಿಷ. ಇದೊಂದು ಕರಳು ಐತೆ, ಇದೊಂದು ಕರಳ. ಬನ್ನಿ ತೋರಿಸ್ತೀನಿ. ಇಲ್ಲೆಲ್ಲಾದರೂ ಸಿಕ್ಸೋದು. ಅಮ್ಮ, ಈ ಥರ ಸಿಕ್ಸ್ ಬಿಡೋದು. ಬನ್ನಿ, ಅದು ಏಡಿ ಬಿದ್ದಾಗ ಗೊತ್ತಾಗುತ್ತೆ. ಕಳ್ಳು ತಿನ್ಕೊಳ್ಳಿ. ಬನ್ನಿ ಹೋಗೋಣ. ಇದು ಫುಲ್
ತಂಬರ
ಒಳ್ಳೆ ಉಗ್ದಾಕಪ್ಪ, ಕ್ಲೀನಾಗಿ ಶಿಕಾರಿ ಆಗಲಿ ಅಂತ. ಹಾಂ, ಸಿಕ್ಸ್ ಅಲ್ಲಿ ಮರ ಸಾಕ, ಮರ ಸಂದೆ ಸಿಕ್ಸ್, ಮರ ಮರದ ಹತ್ರ ಸಿಕ್ಸ್ ಹೇಳ್ತೀನಿ. ಏಡಿ ಅಲ್ಲೇ ಇರ್ತವೆ. ಬಿದ್ದಿದ್ದೇನಾ? ಹಾಂ ಹಾಂ ಬಿಡ ಸಾಕು.
ಮೀನೇ ಜಾಸ್ತಿ ಇದಾವಲ್ಲ, ಹಾಕ.
ಕಣ, ಮೀನು ಹಾಕಿದ ತಕ್ಷಣ ತಿಂತಿದ್ದಾವೆ.
ಬಾ ಮದನ, ಬಿಟ್ಟು ಬಾ. ಒಂದು ಐದು ನಿಮಿಷ ಬಿಟ್ಟು ನೋಡೋಣ ಬಾ.
ಬೇಗ
ಅಪ್ಪ, ಇಲ್ಲಿ ನೋಡ್ರಿ, ಎರಡು ಏಡು ಬಿದ್ದಿದ್ದಾವೆ, ಎರಡು ಮತ್ತು ಇಲ್ಲಿ ಎರಡು. ರೆಡಿ,
ಸರಿ ನಮ್ಮ ಮದನ ಹ್ಞೂ ಅಂದಾಗ ಎತ್ಬೇಕು.
ಎತ್ತು.
ಎರಡು ಅಪ್ಪಾಜಿ
ಎರಡು ಎರಡು ಶಿಕಾರ ಬಿದ್ದು.
ಅಜ್ಜ ಅಜ್ಜ ಅಜ್ಜ.
ಹಿಡ್ಕ ಹಿಡ್ಕ ಹಿಡ್ಕ, ಹೋಗೋದು ಹೋಗುತ್ತೆ ಹೋಗುತ್ತೆ, ಹಿಡ್ಕ.
ತಡಿ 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 ತಡಿ.
ಎರಡು ಎರಡು ಹಿಡ್ಕ ಹಿಡ್ಕ.
ಒಬ್ನೇ ಮುರಿಬೇಕಂದ್ರೆ ಕಷ್ಟ ಆಗ್ತದೆ.
ಇಲ್ಲ ತಡಿ, ಬರ್ತಾನೆ.
ಇನ್ನೊಂದು ಹತ್ರ ಗೊತ್ತಲ್ಲ, ಮುರಿತಾರೆ ಚಪ್ಪಲಿ ಹಾಕೊಂಬರ್ಬೇಕಿತ್ತು.
ನೀವು ಚಪ್ಪಲಿ ಹಾಕೊಂಬರ್ಬೇಕಿತ್ತು ಕಣ ಅಮ್ಮಣ, ಚಪ್ಪಲಿ ಹಾಕೊಂಬರ್ಬೇಕಿತ್ತು.
ಬೇಡ ಬೇಡ, ಚಪ್ಪಲಿ ಬೇಡ.
ಎರಡು ಎರಡು, ಹುಷಾರು ಹುಷಾರು. ಇಲ್ಲ ಟೆನ್ಷನ್ ತಗೊಂಬಿಡಿ ಬಿಡು, ಹೋಗಲ್ಲ ಅದು.
ಹಂಗೆ ಇದ್ರೆ ಅಮ್ಮ
ನೋಡ್ರಿ ಅದು ಹೆಂಗೆ ಆಟ ಆಡಿಸ್ತೈತೆ.
ಒಂದು ಮುರಿಯಕ್ಕಾಗ್ತಿಲ್ಲ, ತಡಿಯಲ್ಲ. ಹಾ ಬಿಡ ಬಿಡು ಬಿಡು ಬಿಡು.
ಹ್ಞೂ
ತಾಳ ಚೀಲ ತಾಳ.
ಮುರಿ ಮುರಿ,
ತಮ್ಮ ತಮ್ಮ
ಇನ್ನೇನು ಎತ್ಲ ಗೊತ್ತಲ್ಲ ಅದು.
ಇಲ್ಲ ಇತ್ತು ತಂಬ. ಮದನ ಅದೇ ಜಾಗಕ್ಕೆ ಹಾಕು.
ಅದೇ ಜಾಗ ತಗೊಂಡು
ಹಾಕಿದ್ದೀನಿ.
ಹಾಕಿದ್ಯಾ? ಮುರಿ ಮುರಿ.
ಹಾಕ್ತೀನಿ. ಹುಷಾರ್, ಹೊಟ್ಟೆ ಕಿತ್ಕೊಂಡಂಗೆ ಇರ್ತದೆ. ಈಗ ಒಂದು ಅವನ್ನೆಲ್ಲ ಎತ್ಕೊಂತ ಬರೋಣ.
ಹ್ಞೂ ಬನ್ನಿ, ಹಲೋ ಅಂಬ.
ಗೊತ್ತು ಬಂತು ಏಕೆ
ಪಕ್ಕ ಬಿದ್ದಿತ್ತೆ,
ಬಿದ್ದು ಬಿದ್ದು
ಪಕ್ಕ ಬಿದ್ದಿತ್ತು, ಹುಷಾರು.
ಸುಮ್ಮನೆ ಬಿಟ್ಟು ಕಣ ಮಗನ. ಅಲ್ಲೇ
ಅಲ್ಲೇ ಕಣೋ ಮಂಗ, ಬಿಟ್ಟಿಲ್ಲ, ಅಲ್ಲೇ ಐತ್ ಕಣೋ.
ಹೊರಕ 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 ಹೊರಕ.
ಮೀನುಗಳು ಹಿಡಿತೀರಲ್ಲ, ಹೇಳಿ ಹಿಡೀರ ಅಂದ್ರೆ ಬಿತ್ತ. ತಡಿ ತಡಿ, ಟೆನ್ಷನ್ ಬೇಡ ಬೇಡ, ಆ ಟೆನ್ಷನ್ ಬೇಡ, ಆರಾಮಾಗಿ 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 ಆರಾಮಾಗಿ.
ಕಡೆ
ಕಾಲು ಅದು ಕಣ.
ಗ್ರಿಪ್ಪು ಸಿಕ್ತಿಲ್ಲ ಅದು ಹಿಡ್ಕೊಳಕ್ಕೆ.
ಏಡಿ ಹೆಂಗೆ ಇದ್ರೆ ಬೀಳ್ತಾವಲ್ಲ ಅಣ್ಣ.
ಹೌ
ಹ್ಞೂ
ಮೀನು ಮೀನು ದಾಣಕ್ಕೆ ಬೀಳ್ತಾವಿಲ್ಲ ಗೊತ್ತಿಲ್ಲ, ಏಡಿ ಅಂತ ಬಿದ್ದೇ ಬೀಳ್ತು.
ಬಿದ್ದೇ ಬೀಳ್ತು, ಯಾಕಂದ್ರೆ ಹಿಡ್ಕೊಂಡಿರ್ತಾವಲ್ಲ.
One hour later.
ಹಿಡಿತಣ ಹಿಡಿಯುತ್ತೆ. ಆ ಕೆಳಕ್ಕೆ ಹಾಕಿ.
ಹಿಡ್ದೈತೆ ಹಿಡ್ದೈತೆ, ಮೆಲ್ಲಕ್ಕೆ ಮೇಕೆತ್ತು ಮೆಲ್ಲಕ್ಕೆ ಮೇಕೆತ್ತು.
ಮೇಕ್ ಬರ್ಬೇಕು ಮಗನ.
ತಿಡಿ ತಿಡಿ, ಬಿಡ್ತಿಲ್ಲಲ್ಲ, ನಿಧಾನಕ್ಕೆ ಮೇಕೆತ್ತು. ನೋಡಿ ಹೆಂಗೆ ಹಿಡ್ಕೊಂಡಿತ್ತು ನೋಡೋದು.
ಹ್ಞೂ ಹಾಕೋಣ ಹಾಕೋಣ, ಕೆಳಕ್ಕೆ ಹಾಕೋಣ.
ನೀನಿದ್ರು ಕೋಲೊಳಗೆ ಕರ್ಕೊಂಡ್ ಕರ್ಸ್ಕೊಂಡ್ ಬರ್ಬೇಕು. ಬಂದಿಲ್ಲ ಮಗನ, ಬಂದಿಲ್ಲ.
ಸರಿ ಹಿಡ್ದಿತ್ತು ಕಣ ಸರಿಯಾಗಿ.
ಹ್ಞೂ ಎತ್ತು ಎತ್ತು ಎತ್ತು, ಬಿತ್ತು ಬಿತ್ತು ಬಿತ್ತು.
ಕಡಿ ಕಡಿ ಅಜ್ಜ ಇದು ಕಣ ಬೇಟೆ ಅಂದ್ರೆ ಬಿಡ ನಿಮ್ಮ ಅವನ್ ಬಿಡ.
ಹ್ಞೂ ನೋಡಿ ಎಷ್ಟು ಗಟ್ಟಿ ಹಿಡ್ಕೊಂಡಿತ್ತು ನೋಡೋದಲ್ಲ.
ಎತ್ತಕ್ಕಾಗಂಗಿಲ್ಲ ಅದ.
ಹ್ಞೂ ಅಷ್ಟು ಗಟ್ಟಿ ಹಿಡ್ಕೊಂಡೈತೆ. ಹ್ಞೂ ಮೇಡಮ್ ತೆಗಿ
ಹಾಕ್ಬೋದನ ಅಲ್ಲಿ ಒಂಚೂರು ಕೊಲ್ ಪಟ್ರಿಗೆ ಹಾಕ್ಬೇಡ ಅಂತ ಪಾಪ.
ಒಂದು ಸೆಂಟ್ರಿ ಹಾಕು, ಯಾಕಂದರೆ ಕೊಟ್ಟರೆ ಹಾಕಿದ್ರೆ ಸೀದಾ ತಗೊಂಡೋಗ್ಬಿಡ್ತಾವೆ ಒಳಗೆ, ಒಳಗೆ ಎಳ್ಕೊಂಡು ಹೋಗ್ಬಿಡ್ತವೆ.
ಹಾಂ ಅಂತ. ಹ್ಞೂ ಇದು ಕೋಲ್ ತಂಬ ಇಲ್ಲಿ ಮದನ. ಇದು ದಪ್ಪ ನಡು ಸ್ವಲ್ಪ ಹುಷಾರಾಗಿ ಮುರಿಬೇಕು.
ಆ ಮುಂಚೆ ಹಿಡಿದು ಅಷ್ಟೇ ಸೇಮ್ ಸೇಮ್ ಸೈಜ್ ಫಸ್ಟಿಗೆ ಬಿದ್ದಿತ್ತಲ್ಲ.
ಇಲ್ಲೇ ಐತೆ ನೋಡು ಕೋಲು.
ಹ್ಞೂ ಶಿಕಾರಿ ಪಾಯಿಂಟ್ರು. ಹ್ಞೂ
ಆ ಸೆಂಟ್ರಿಗೆ ಹಾಕೊಂಡು ಕೊಂಡಿನೇ ಇಲ್ಲಲ್ಲ.
ಇಲ್ಲೆಲ್ಲ ಇಲ್ಲೆಲ್ಲ ಮುರ್ಕಂತ ನೋಡಿ, ಇಲ್ಲಿ ಕೊಂಡಿ ಒಂದು ಮುರ್ಕೊಂಡಿತ್ತು.
ಇಲ್ಲೇ ಐತೆ ನೋಡು. ಸರಿ ಸರಿ ಸರಿ.
ತಡಿ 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 ಬಿಡು, ಒಂದು ಕೊಂಡಿ ಇಲ್ಲ, ಟೆನ್ಷನ್ ತಗೊಂಬೇಡ.
ಮತ್ತೆ ಅಲ್ಲಿಂದ ಬರಂಬ.
ಹ್ಞೂ
ಫಸ್ಟ್ ಅದು ತಪ್ಪಿಸ್ಕಂತಲ್ಲ
ಹ್ಞೂ
ಚೀಲಲ್ಲಿ.
ತಮ್ಮ ತಗೊಂಬರ್ರಿ ಇಲ್ಲಿ ಫಸ್ಟಿಗೆ.
ಇದು ಯಾಕಂಗೆ ಆಡ್ತೈತಿ ಕೋಲು?
ಹ್ಞೂ ಯಾಕಂದ್ರೆ ನೀಟಾಗಿ ಸಿಕ್ಸಲ್ಲ ಮತ್ತೆ ಎಳ್ಕೊಂಡು ಹೋಗಿ ಸಿಕ್ಸಿ ಮದನ.
ಏ ಬಿದ್ದಿತ್ತೆ ಅಂಕಲ್ ಮುಂದೆ ನೋಡಲಿ ಮದನ, ಚೆಕ್ ಮಾಡು ಒಂದ್ಸಲ. ಅವೆಲ್ಲ ಅವೆಲ್ಲ ಇಡ ಅಲ್ಲಿ, ಅವೆಲ್ಲ ಇಡ. ಬಿದ್ದಿತ್ತಲ್ಲ? ಏ ಬಿದ್ದಿ, ತಡಿ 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 ಇಡು.
ಸಣ್ಣದು ಬಿಡು. ಹಾಕ್ ಹಾಕ್ ಹಾಕ್.
ಏ ಇಡಿ ಇಲ್ಲಿ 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 ಇರ್ಲಿ, ಎಳ್ಕ ಎಳ್ಕ.
ಎತ್ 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 ಹಾಕ್.
ಅದೇ ಹಂಗೆ ಬರ್ತೈತೆ ಹೊರ ಹೊರಕ್ಕೆ.
ಕೋಳಿ ಕಲ್ಲು ಈಚುಕ್ತಾರಲ್ಲ.
ಸಣ್ಣದಲ್ಲ
ಸಣ್ಣವ ದೊಡ್ಡವ
ಇದು ನೋಡ್ರಿ, ಇದು ಮಿಣ್ರಿ ಬಣ್ಣ ತಡೆಯದ್ನ.
ಕಾಳುಗಳು ಬಿಸಾಕತ್ತಾಗಿ.
ಎಲ್ಲ ಶಿಕಾರಿ ಆಯಿತು, ಫುಲ್ ಕ್ಲೀನಿಂಗ್ ಪ್ರೊಸೆಸ್. ಹೆಚ್ಚು ಕಮ್ಮಿ ಒಂದು ಮೂವತ್ತೆರಡು ಹಿಡಿದೀವಲ್ಲ,
ಮೂವತ್ತಿಲ್ಲ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತೆರಡು ಹಿಡಿದಿದ್ದೀವಿ. ಎಲ್ಲ ಕಾಲುಗಳು.
ಇದು ನೋಡ ಮೊಟ್ಟೆನ ಇದು.
ಹ್ಞೂ ನೋಡ್ರಿ, ಕ್ಲೀನ್ ಕ್ಲೀನ್ ಪ್ರೊಸೆಸ್ ಕ್ಲೀನ್ ಮಾಡ್ತಾರೆ ನಮ್ಮ ಹುಡುಗರು.
ನಿಮಿಷ.
ತಗೊಬಣ್ಣ
ಚೀಲ ತೊಳಿಯ.
ತೊಳೆದಿನ ಕಣ, ತಗೊಬಣ್ಣ ಇಡ ಇಡ.
ಮೂವತ್ತು ಹಾಕಲ್ಲ.
ಗಡಗಡ ಕ್ಲೀನ್ ಮಾಡು, ಸೇರ್ಕೊಂಡು ಹೋಗ್ತಾನೆ. ಇದು ಹೆಂಗಿತ್ತು ಇಂಥವು ಎರಡು ಮೂರು ಸಿಕ್ಕಿದ್ರೆ ಹೆಂಗಿರೋದು.
ಅಲ್ಲ
ಇದು ನೋಡಿ, ಇದು ನೋಡಿ, ಇದು ನೋಡಿ.
ನೋಡಿ, ಈ ಥರ ಕ್ಲೀನ್ ಮಾಡೋಕೆ ಹೆಂಗೆ ಕ್ಲೀನ್ ಮಾಡಬೇಕು ಅಂತ ಗೊತ್ತಾಗುತ್ತೆ.
ಮೊಟ್ಟೆ.
ಮೊಟ್ಟೆ ಎಲ್ಲ ಅದು.
ಹ್ಞೂ.
ರೆಡಿ ಆಯ್ತು ತಂದು ಮಗನ ಫ್ರೈ ಮಾಡಿಬಿಟ್ರೆ ಇವನ್ನ.
ಫ್ರೈ ಮಾಡಿದರೆ ಸಖತ್ತಾಗಿರುತ್ತಲ್ಲ.
ಸಾಕದ್ ವಿಡಿಯೋ ಮಾಡೋದ್ ಬಿಟ್ಟು ಕೆಳಗಡೆ ಮಾಡಬಾರಲ್ಲಿ.